Hi friends, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಹುಬ್ಬಳ್ಳಿಯಲ್ಲಿ ಟ್ರ್ಯಾಕ್ ಟೆಸ್ಟ್ ಇವತ್ತಿನಿಂದ ಸ್ಟಾರ್ಟ್ ಆಗಿದೆ. ವೆಬ್ಸೈಟ್ನಲ್ಲಿ ಅವರು ಯಾವುದೇ ರೀತಿಯಿಂದ ದಿನಕ್ಕೆ ಎಷ್ಟು ಅಭ್ಯರ್ಥಿಗಳು ಕರೆದಿದ್ದಾರೆ ಅಂತ ಮಾಹಿತಿ ಕೊಟ್ಟಿಲ್ಲ. I think ಮೂವತ್ತರಿಂದ ನಲವತ್ತು ಅಭ್ಯರ್ಥಿಗಳು ಇವತ್ತು ಕರೆದಿರಬಹುದು. ನಾಳೆ ಕೂಡ ತುಂಬ ಅಭ್ಯರ್ಥಿಗಳ ಒಂದು ಟ್ರ್ಯಾಕ್ ಟೆಸ್ಟ್ ಇದೆ. ನೀವು ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕು ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಕರೆಪತ್ರ ನೀವು ಡೌನ್ಲೋಡ್ ಮಾಡಿದಾಗ ನಿಮಗೆ ಅಲ್ಲಿ ಎಲ್ಲ ಮಾಹಿತಿಗಳು ಅಲ್ಲಿ ತಿಳಿಸಿರುತ್ತಾರೆ. ನೀವು ಏನೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕು, ಯಾವ ರೀತಿ ಒಂದು ಟೆಸ್ಟ್ ಇರುತ್ತದೆ, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇವರ ಒಂದು ಟೆಸ್ಟ್ ನಾಳೆ ಇದೆ, ನಾಲ್ಕನೇ ತಾರೀಕು. ಎಲ್ಲರಿಗೂ ಕೂಡ ನಿಮಗೆ ಗೊತ್ತಿದೆ, ಸೇಮ್ ಟೈಮ್ ಏಳು ಗಂಟೆಗೆ ನೀವು ಎಲ್ಲರೂ ಕೂಡ ಯಾರ ಒಂದು ಟ್ರ್ಯಾಕ್ ಟೆಸ್ಟ್ ಇದೆ ಎಲ್ಲರೂ ಕೂಡ ಏಳನೇ ತಾರೀಕಿಗೆ ಸಾರಿ ಏಳು ಗಂಟೆಗೆ ಹೋಗುವುದು. ಪರೀಕ್ಷೆ ನಡೆಯುವ ಸ್ಥಳ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ತರಬೇತಿ ಕೇಂದ್ರ, ಗೋಕುಲ ರಸ್ತೆ, ಹುಬ್ಬಳ್ಳಿಯಲ್ಲಿ ಈ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತದೆ. ಹೋಗುವಾಗ ನೀವು ಒರಿಜಿನಲ್ ದಾಖಲೆಗಳನ್ನು ತೆಗೆದುಕೊಂಡು ಹೋಗಬೇಕು. ಅದರ ಜೊತೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಹೋಗುವಾಗ ನಿಮಗೆ ಅಲ್ಲಿ ವೆರಿಫಿಕೇಷನ್ ಮುಗಿದಿದೆ, ನೀವು ವೆರಿಫಿಕೇಷನ್ ಕ್ಲಿಯರ್ ಮಾಡಿದ್ದೀರಿ ಅಂತ ನಿಮಗೆ ಅಲ್ಲಿ ಒಂದು ವೆರಿಫಿಕೇಷನ್ ಸೀಟನ್ನು ಕೂಡ ನೀಡುತ್ತಾರೆ. ಅದನ್ನು ನೀವು ತೆಗೆದುಕೊಂಡು ಹೋಗಬೇಕು. ಅದರ ಜೊತೆ ನೀವು ಚಾಲ್ತಿಯಲ್ಲಿರುವ ಹೆವಿ ಡ್ರೈವಿಂಗ್ ಲೈಸೆನ್ಸ್ ಕೂಡ ತೆಗೆದುಕೊಂಡು ಹೋಗಬೇಕು. ಅದರ ಜೊತೆ ಕರೆಪತ್ರ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಕರೆಪತ್ರವನ್ನು ನೀವು ತೆಗೆದುಕೊಂಡು ಹೋಗಬೇಕು ಫ್ರೆಂಡ್ಸ್. ಇದನ್ನೆಲ್ಲ ನೀವು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕು. ಪರೀಕ್ಷೆ ಯಾವ ರೀತಿ ಇರುತ್ತದೆ ಅಂದರೆ ನಿಮಗೆ ಗೊತ್ತಿದೆ, ಟೋಟಲ್ ಐವತ್ತು ಅಂಕಗಳ ಪರೀಕ್ಷೆ ಎರಡು ಹಂತಗಳಲ್ಲಿ ನಡೆಯುತ್ತದೆ. ಎಸ್ ಆಕಾರದ ಪ್ರತಿ ನೋಡಿ, ಯಾರಿಗೆ ಆಲ್ರೆಡಿ ಗೊತ್ತಿದೆ, ಸೊ ಈ ಆದರೂ ಕೂಡ ಗೊತ್ತಿದ್ದರೂ ಕೂಡ ನೀವು ಇನ್ನೊಂದು ಸಲ ಕೂಡ ನೀವು ನೋಡಿಕೊಳ್ಳಿ. ಇಲ್ಲಿ ನಿಮಿಷಗಳು ಟೈಮಿಂಗ್ ಕೂಡ ಇರುತ್ತದೆ, ಸೊ ಅದು ಕೂಡ ಇಂಪಾರ್ಟೆಂಟ್. ಸೊ ನೀವು ಹೋಗುವ ಮುನ್ನ ಒಂದು ಸಲ ನೀವು ನೋಡಿಕೊಂಡು ಹೋಗಿ. ಎಸ್ ಆಕಾರದ ಪ್ರತಿ ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಏಳು ಏಳು ಅಂಕ ಇರುತ್ತದೆ. ಅಲ್ಲಿ ನೀವು ಕನಿಷ್ಠ ಹದಿನಾಲ್ಕು ಅಂಕಗಳಲ್ಲಿ ನೀವು ಏಳು ಅಂಕ ಪಡೆದರೆ ಮಾತ್ರ ನೀವು ಪಾಸ್ ಅಂತ ಹೇಳಬಹುದು ಆ ಒಂದು ಎಸ್ ಟ್ರ್ಯಾಕಿನಲ್ಲಿ. ಅದಕ್ಕೆ ಮೂರು ನಿಮಿಷ ಇರುತ್ತದೆ ಕಂಪ್ಲೀಟ್ ಮಾಡಲು. ರಿವರ್ಸ್ ಪಾರ್ಕಿಂಗ್ ಹನ್ನೆರಡು ಅಂಕ ಇರುತ್ತದೆ. ಅದಕ್ಕೆ ಕನಿಷ್ಠ ಅಂಕ ನೀವು ಆರು ಅಂಕ ಪಡೆದಿರಬೇಕು. ಒಂದು ನಿಮಿಷದಲ್ಲಿ ನೀವು ರಿವರ್ಸ್ ಪಾರ್ಕಿಂಗ್ ಮಾಡಬೇಕು. ಅದು ಎಲ್ ಆಕಾರದಲ್ಲಿ ಇರುತ್ತದೆ, ನಿಮಗೆ ಗೊತ್ತಿದೆ. ತುಂಬ ಅಭ್ಯರ್ಥಿಗಳಿಗೆ ಆ ಒಂದು ಎಲ್ ರಿವರ್ಸ್ ಪಾರ್ಕಿಂಗ್ನಲ್ಲಿ ಅಂಕಗಳು ಕಡಿತವಾಗಿದೆ. ಸೊ ನೀವು ಕೂಡ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಅದೇ ರೀತಿ ಏರುಗತಿಯಲ್ಲಿ ಬಸ್ಸನ್ನು ಚಲಾಯಿಸುವುದು ಹತ್ತು ಅಂಕ ಇರುತ್ತದೆ.
ಸೊ ನೀವು ಐದು ಅಂಕ ಕನಿಷ್ಠ ಪಡೆಯಬೇಕು. ಅದಕ್ಕೆ ಯಾವುದೇ ರೀತಿಯಿಂದ ಟೈಮಿಂಗ್ ಇರುವುದಿಲ್ಲ. ಆಮೇಲೆ ಏಟ್ ಆಕಾರದ ಪಥ, ಏಟ್ ಟ್ರ್ಯಾಕ್, ಇದಕ್ಕೂ ಕೂಡ ಹತ್ತು ಅಂಕ. ಇದಕ್ಕೆ ಕೂಡ ಟೈಮಿಂಗ್ ಇಲ್ಲ, ಸಾರಿ, ಇದಕ್ಕೆ ಯಾವುದೇ ರೀತಿಯಿಂದ ನೀವು ಎಷ್ಟು ಅಂಕ ಬೇಕಾದರೂ ಪಡೆಯಬಹುದು, ಮಿತಿ ಇಲ್ಲ ಅಂತ ನೀಡಿದ್ದಾರೆ ಒಂದು ನಿಮಿಷದಲ್ಲಿ. ಬಟ್ ಅದನ್ನು ನೀವು ಕಂಪ್ಲೀಟ್ ಮಾಡಬೇಕು ಫ್ರೆಂಡ್ಸ್. ಸಿಗ್ನಲ್ ಗುರುತಿಸುವಿಕೆ, ಇದಕ್ಕೆ ನಾಲ್ಕು ಅಂಕ ಇದೆ, ಇದು ಕೂಡ ಇಂಪಾರ್ಟೆಂಟ್. ಇದಕ್ಕೂ ಕೂಡ ಮಿತಿ ಇಲ್ಲ. ಸೊ ಎರಡು ನಿಮಿಷದಲ್ಲಿ ನೀವು, ನಿಮಗೆ ಗೊತ್ತಿದೆ ಅಲ್ಲಿ ಡಿಸ್ಪ್ಲೇದಲ್ಲಿ ಕಂಪ್ಯೂಟರ್ ಇರುತ್ತದೆ. ಕಂಪ್ಯೂಟರ್ನಲ್ಲಿ ನಿಮಗೆ ನಾಲ್ಕು ಆಪ್ಷನ್ ನೀಡುತ್ತಾರೆ. ಆ ಒಂದು ಆಪ್ಷನ್ನಲ್ಲಿ ನೀವು ಯಾವ ಒಂದು ನಿಮಗೆ ಅಲ್ಲಿ ಸಿಗ್ನಲ್ ನೀಡುತ್ತಾರೆ, ಅದನ್ನು ನೀವು ಯಾವ ಸಿಗ್ನಲ್ ಎಂದು ನಾಲ್ಕು ಆಪ್ಷನ್ನಲ್ಲಿ ನೀವು ಒಂದನ್ನು ನೀವು ಸೆಲೆಕ್ಟ್ ಮಾಡಬೇಕು. ಇದಕ್ಕೆ ಟೋಟಲ್ ನಾಲ್ಕು ಅಂಕ ಇರುತ್ತದೆ ಫ್ರೆಂಡ್ಸ್. ಸೊ ಇಲ್ಲಿ ನೀವು ಎಸ್ ಮತ್ತು ರಿವರ್ಸ್ ಮತ್ತು ಏರುಗತಿಯಲ್ಲಿ ಈ ಬಸ್ಸನ್ನು ಚಲಾಯಿಸುವುದು, ಇದಕ್ಕೆ ನೀವು ಕನಿಷ್ಠ ಅಂಕ ಇಷ್ಟೇ ಪಡೆದಿರಬೇಕು ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಫ್ರೆಂಡ್ಸ್. ನೀವು ಅಷ್ಟು ತೆಗೆದುಕೊಂಡರಷ್ಟೇ ನಿಮಗೆ ಮುಂದಿನ ಒಂದು ಟ್ರ್ಯಾಕ್ ಟೆಸ್ಟ್ ಮಾಡಲು ಅವರು ಅವಕಾಶ ಮಾಡಿಕೊಡುತ್ತಾರೆ. ಒಂದು ವೇಳೆ ಎಸ್ ಟ್ರ್ಯಾಕಿನಲ್ಲಿ ನಿಮಗೆ ಪಾಸಿಂಗ್ ಮಾರ್ಕ್ಸ್ ಏಳು ಬಂದಿಲ್ಲ, ಕನಿಷ್ಠ ಅಂಕ ಏಳು ಬಂದಿಲ್ಲ ಅಂದರೆ ನಿಮಗೆ ಮತ್ತೆ ಅವರು ಯಾವುದೇ ರೀತಿಯಿಂದ ನೆಕ್ಸ್ಟ್ ಚಾನ್ಸ್ ಕೊಡುವುದಿಲ್ಲ. ಅದಕ್ಕಾಗಿ ತುಂಬ ಅಭ್ಯರ್ಥಿಗಳಿಗೆ ನೀವು ನೋಡಬಹುದು, ಕೆ ಎಸ್ ಆರ್ ಟಿ ಸಿನಲ್ಲಿ ಎಲ್ಲರಿಗೂ ಕೂಡ ಅಲ್ಲಿ ಅವರು ಅಂಕಪಟ್ಟಿಯ ವಿವರ ಡೈಲಿ ಡೈಲಿ ಅಪ್ಡೇಟ್ ಮಾಡುತ್ತಾ ಇರುತ್ತಾರೆ. ಜೀರೋ ಕೂಡ ಬಂದಿದೆ. ಜೀರೋ ಯಾಕೆ ಬಂದಿದ್ದಾರೆ ಅಂದರೆ ನೀವು ಇಲ್ಲಿ ನೋಡಬಹುದು, ಕನಿಷ್ಠ ಅಂಕಗಳು ನೀವು ಪಡೆದುಕೊಂಡಿದ್ದರಷ್ಟೇ ನಿಮಗೆ ಮುಂದಿನ ಒಂದು ಟ್ರ್ಯಾಕ್ ಹೊಡೆಯಲು ಅವರು ಅವಕಾಶ ಮಾಡಿಕೊಡುತ್ತಾರೆ. ಇಲ್ಲದಿದ್ದರೆ ಅವರು ಜೀರೋ ಎಂದು ನಿಮಗೆ ಮಾರ್ಕ್ಸ್ ಕೊಟ್ಟು ನೆಕ್ಸ್ಟ್ ಯಾವುದೇ ರೀತಿಯಿಂದ ಮತ್ತೆ ನಿಮಗೆ ಚಾನ್ಸ್ ಕೊಡುವುದಿಲ್ಲ ಫ್ರೆಂಡ್ಸ್. ಸೊ ಅದರ ಸಲುವಾಗಿ ನೀವು ಟ್ರ್ಯಾಕ್ ಟೆಸ್ಟ್ ನೀಡುವಾಗ ವೆರಿ ಕೇರ್ಫುಲಿ ಮತ್ತು ಟ್ರಿಕ್ಕನ್ನು ಉಪಯೋಗಿಸಿ. ಇನ್ನೊಬ್ಬರಿಂದಲೂ ಕೂಡ ನೀವು ಸ್ವಲ್ಪ ಟ್ರಿಕ್ ಐಡಿಯಾ ಮತ್ತು ಅವರ ಅನುಭವವನ್ನು ಕೂಡ ನೀವು ಅವರಿಂದ ಪಡೆದುಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು ಫ್ರೆಂಡ್ಸ್.